ಮಾತಿಗೆ ಮಾತು ಬೆಳೆಸ್ತಾ ಹೋಗ್ತಾರಲ್ಲ, ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಚಾಕು ಎಷ್ಟೇ ಹರಿತವಾಗಿದ್ರು ಕೂಡ ಬಳಸ್ತಾ ಬಳಸ್ತಾ ಮೊಂಡಾಗುತ್ತೆ. ನಾಲಿಗೆ ಎಷ್ಟೇ ಮೊಂಡಾಗಿದ್ರು ಬಳಸ್ತಾ ಬಳಸ್ತಾ ಹರಿತವಾಗುತ್ತೆ. ಅದು ಯೋಚನೆ ಮಾಡಿ ನೀವು. ಆ ದೃಷ್ಟಿಯಿಂದ ನಾಲಿಗೆಯನ್ನು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ನೀವು ನಾಲಿಗೆನ ದುಡ್ಡಿಗೆ ಅಥವಾ ದೌಲತ್ತಿಗೆ ನೀವು ಮಾರ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದ್ರೆ ಆತ್ಮಸಾಕ್ಷಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆದ್ರಿಂದ ನಾಲಿಗೆನ ಸರಿಯಾಗಿ ಇಟ್ಕೊಂಡ್ರೆ ಜಗಳ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀನೆಷ್ಟು ನಾನೆಷ್ಟು, ಅಲ್ಲೇ ಸಮಸ್ಯೆ ಬರೋದು. ಅತ್ತೆ ಬೈತಾಳಪ್ಪ, ದೊಡ್ಡೋಳು ಬೈಲಿ, ಬಿಟ್ಬಿಡಿ, ನಾವೇನು ಸರೆಂಡರ್ ಆಗಬೇಕು ಅಂತಿಲ್ಲ, ಆಯ್ತಾ? ಬೆಳೆಸಕ್ ಹೋಗ್ಬಾರ್ದು ಅನ್ನೆಸರಿಯಾಗಿ. ಇನ್ಯಾವುದೋ ಒಂದು ಬೇರೆ ಸಂದರ್ಭದಲ್ಲಿ ಹೇಳ್ಬೇಕು, ನೀವು ಹೇಳಿದ್ದು ನನಗೆ ನೋವಾಯ್ತು ಅಂತ ಹೇಳಬೇಕು. ಇಮ್ಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡ್ತಾರಲ್ಲ, action and reaction are equal and opposite ಅಂತ. ಅದಾದಾಗ ಸಂಸಾರಗಳು ಎಕ್ಕುಟ್ಕೊಂಡು ಹೋಗುತ್ತೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಹೇಳಿರ್ತಾರೆ.